Hi friends, welcome to my YouTube channel Mayu Cooking Village. ಹೇಗಿದ್ದೀರಾ? ಎಷ್ಟು ಚೆನ್ನಾಗಿ masala chuda ಬಂದಿದೆ ನೋಡಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ನೋಡೋಣ. ಮೊದಲು ಗರಂ ಮಸಾಲ, ಚಾಟ್ ಮಸಾಲ, ಖಾರದ ಪುಡಿ, ಉಪ್ಪು, ಬ್ಲ್ಯಾಕ್ ಸಾಲ್ಟ್, ಅರಿಶಿಣ, ಒಂದು ಪ್ಲೇಟ್ ಒಣ ಕೊಬ್ಬರಿ, ಅಜವಾಯಿನ್, ಜೀರಿಗೆ, ಒಂದು ಪ್ಲೇಟ್ ಪುಟಾಣಿ, ಹುರುಗಡಲೆ, ಶೇಂಗಾ ಬೀಜ, ಕೊತ್ತಂಬರಿ ಸೊಪ್ಪು, ಪುದೀನ ಎಲೆ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತೆಗೆದುಕೊಳ್ಳಿ. ಬೆಳ್ಳುಳ್ಳಿಯಿಂದ ತುಂಬ ಟೇಸ್ಟಿ masala chuda ಬರುತ್ತವೆ. ಕರಿಬೇವಿನ ಎಲೆ ಹಾಗೂ ಕರಿಯಲು ಎಣ್ಣೆ. masala chuda ಮಾಡಲು 2 ಪಾಕೆಟ್ ಮಂಡಕ್ಕಿ ಅಥವಾ ಅಳ್ಳು. ಒಂದು ಕಡಾಯಿಗೆ ಎಣ್ಣೆಯನ್ನು ಹಾಕಿಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾಯಿಸಿಕೊಳ್ಳಬೇಕು. ಎಣ್ಣೆ ಎಷ್ಟು ಚೆನ್ನಾಗಿ ಕಾಯುತ್ತದೆ ಅಷ್ಟು ಚೆನ್ನಾಗಿ ಶೇಂಗಾ ಬೀಜ ಎಲ್ಲವನ್ನು ಹುರಿದುಕೊಳ್ಳಬಹುದು. ಎಣ್ಣೆಯನ್ನು ಚೆನ್ನಾಗಿ ಕಾದ ನಂತರ ಒಂದು ಪ್ಲೇಟ್ ಶೇಂಗಾ ಬೀಜ ಹಾಕಿ ಚೆನ್ನಾಗಿ ಕರಿದುಕೊಳ್ಳಿ. ಕಲರ್ ಚೇಂಜ್ ಆದ ಮೇಲೆ ಅದಕ್ಕೆ ಕೊಬ್ಬರಿಯನ್ನು ಸೇರಿಸಿ ಅದನ್ನು ಕರಿದುಕೊಳ್ಳಿ. ಕೊಬ್ಬರಿಯ ನಂತರ ಕರಿಬೇವು ಕ್ರಿಸ್ಪಿ ಬರುವವರೆಗೂ ಚೆನ್ನಾಗಿ ಕರಿದುಕೊಳ್ಳಬೇಕು. ಹಾಗೂ ಅದರ ಜೊತೆ ಪುಟಾಣಿ ಹಾಕಿ ಚೆನ್ನಾಗಿ ಕರಿದುಕೊಳ್ಳಿ. ಎಲ್ಲವೂ ಚೆನ್ನಾಗಿ ಕರಿದುಕೊಂಡರೆ masala chuda ಮಾಡೋದು ತುಂಬ ಸುಲಭ. ಅದೇ ಕಡಾಯಿಗೆ 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಅಜವಾನನ್ನು ಹಾಕಿಕೊಳ್ಳಿ. ನಂತರ ಕುಟ್ಟಿರುವ ಅಲ್ಲ ಬೆಳ್ಳುಳ್ಳಿ ಹಾಕಿಕೊಳ್ಳಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಗೂ ಪುದೀನ ಎಲೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಪುದೀನ ಸೊಪ್ಪು ಹಾಗೂ ಕೊತ್ತಂಬರಿ ಸೊಪ್ಪಿನಿಂದ ಸ್ವಲ್ಪ ನೀರಿನ ಅಂಶ ಹೋಗುವವರೆಗೂ ಚೆನ್ನಾಗಿ ಎಣ್ಣೆಯಲ್ಲಿ ಕರಿದುಕೊಳ್ಳಿ. ಚೆನ್ನಾಗಿ ಕರಿದು ಕಲರ್ ಚೇಂಜ್ ಆಗಬೇಕು. ಕೆಂಪು ಕಲರ್ ಬಂದ ಮೇಲೆ ಅದಕ್ಕೆ ತೆಗೆದುಕೊಂಡಿರುವ ಎಲ್ಲ ಮಸಾಲೆಯನ್ನು ಹಾಕಿ 1 ನಿಮಿಷ ಹುರಿದುಕೊಳ್ಳಿ. 1 ನಿಮಿಷ ಹುರಿದುಕೊಂಡರೆ ಸಾಕು. ಗ್ಯಾಸ್ ಆಫ್ ಮಾಡಿ. ನಂತರ ಒಂದು ಪಾತ್ರೆಗೆ ಅಳ್ಳನ್ನು ಸೇರಿಸಿಕೊಳ್ಳಿ. ನಾನು ಇಲ್ಲಿ 1 ಕೆಜಿ ಅಳ್ಳನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೆ ಕರಿದಿರುವ ಶೇಂಗಾ ಬೀಜ, ಪುಟಾಣಿ, ಕೊಬ್ಬರಿ, ಕರಿಬೇವಿನ ಎಲೆ ಎಲ್ಲವನ್ನು ಹಾಕಿಕೊಳ್ಳಿ. ಎಲ್ಲ ಹಾಕಿದ ನಂತರ ಬೆಳ್ಳುಳ್ಳಿ ಹಾಗೂ ಮಸಾಲೆ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು.
ಒಂದು ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಸುಮಾರು 15 ದಿವಸ ಹಾಳಾಗುವುದಿಲ್ಲ. ಚಹಾ ಜೊತೆ ಸ್ನ್ಯಾಕ್ಸ್ ರೀತಿ ತಿನ್ನಬಹುದು. ತುಂಬ ಟೇಸ್ಟಿಯಾಗಿರುತ್ತದೆ. ನಮ್ಮ ಕಡೆಯಂತೂ ಇದು ತುಂಬ ಇಷ್ಟಪಟ್ಟು ತಿನ್ನುತ್ತೇವೆ. ಒಂದು ಸಲ ಈ ರೀತಿ ಮಾಡಿ ನೋಡಿ, ಸೂಪರ್ ಟೇಸ್ಟಿ ಇರುತ್ತದೆ. ನನ್ನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. ಧನ್ಯವಾದಗಳು.